ನಮಸ್ಕಾರ, ಕಂಸಾಳೆ ಕುಟುಂಬಕ್ಕೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ನಮ್ಮ ಶೂನ್ಯ ಟ್ರಸ್ಟ್ನ ನೆಲಬೆಳಕು ಅನ್ನೋ ಯೋಜನೆ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ನೆಲಬೆಳಕು ಏನಪ್ಪ ಇದು? ನೆಲದಲ್ಲೆಲ್ಲಪ್ಪ ಬೆಳಕು? ಬೆಳಕು ಅಂದರೆ ಆಕಾಶದಲ್ಲಿ ಮಾತ್ರ ಅಂತನಾ? ಹೌದು, ಆಕಾಶದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲ ಇದೆ. ಆದರೆ ನೆಲದ ಬೆಳಕು ಯಾವುದು ಅಂತ ನಾವು ಹುಡುಕಬೇಕು. ಅದು ನಮ್ಮ ಧರ್ಮ. ಎಲ್ರಿಗೂ ನಮಸ್ಕಾರ. ನಾನು ಮಾಧ್ಯಮ ಬೀದಿ ನಾಟಕದಲ್ಲಿ ತುಂಬ ದಿನ ಕೆಲಸ ಮಾಡಿದೆ, ಸುಮಾರು 4-5 ವರ್ಷ. ಮಾಧ್ಯಮ ಸಂಸ್ಥೆಯಲ್ಲಿ ಮಕ್ಕಳ ಹಕ್ಕುಗಳ ವಿಭಾಗದಲ್ಲೂ ಬಹಳಷ್ಟು ವರ್ಷ ಕೆಲಸ ಮಾಡಿ ಸುಮಾರು 1000ಕ್ಕೂ ಹೆಚ್ಚು ಸ್ಲಮ್ಗಳಲ್ಲಿ ಬೀದಿ ನಾಟಕಗಳನ್ನು ಆಯೋಜನೆ ಮಾಡಿದ್ವಿ. ಅಪ್ಸಾ ಸಂಸ್ಥೆ ಮಕ್ಕಳಿಗೆ ಟ್ರೈನ್ ಮಾಡಿ, ನಾನು ಮಂಜುನಾಥ್ ಬಡಿಗೇರು ಆ ಟ್ರೈನ್ ಆಗಿರೋ ಮಕ್ಕಳನ್ನು ವಿವಿಧ ಸ್ಲಮ್ಗಳಲ್ಲಿ ಹೋಗಿ ಎಜುಕೇಷನ್ ಬಗ್ಗೆ, ಶಿಕ್ಷಣವೇ ಶಕ್ತಿ, ಕೂಲಿಯಿಂದ ಶಾಲೆಗೆ, ಬಾಮರಳಿ ಶಾಲೆಗೆ ಅನ್ನೋ ಬಹಳಷ್ಟು ನಾಟಕಗಳನ್ನು ಮಾಡಿ ಒಂದಷ್ಟು ಮಕ್ಕಳನ್ನು ಮತ್ತೆ ಶಾಲೆಗೆ ಕಳಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಮಾಧ್ಯಮ ಸಂಸ್ಥೆಯಿಂದ. ಅದರ ನಂತರ ನಾನು ಅಲ್ಲಿಂದ ಕೋಲಾರ ದಾಟಿ ಮದನಪಲ್ಲಿ ಹತ್ತಿರ ಇರುವಂಥ ರಾಯಲ್ಪಾಡ್ ಅನ್ನೋ ಊರಲ್ಲಿರುವಂತಹ ನೀಲ್ಬಾಗ್ ಶಾಲೆಯಲ್ಲಿ ಒಂದು 3 ವರ್ಷ ಕೆಲಸ ಮಾಡಿದೆ. ಅದು ಹಾಸ್ಟೆಲ್ ಮಕ್ಕಳು. ಅಲ್ಲಿ as a house father warden ಆಗಿ, 5ನೇ ಕ್ಲಾಸ್ದು ಕನ್ನಡ ಮತ್ತು ಇಂಗ್ಲೀಷ್ ಟೀಚರ್ ಆಗಿ, ರಾತ್ರಿ ಆದರೆ ವಾಟರ್ ಮ್ಯಾನ್ ಆಗಿ, ಅಲ್ಲದೆ ವಾಚ್ಮ್ಯಾನ್ ಆಗಿ, ಅಲ್ಲಿ ಗಂಧದ ಮರಗಳ ಒಂದು ಬೆಳವಣಿಗೆ ಇತ್ತು, ಸೊ ಅಲ್ಲಿ ವಾಚ್ಮ್ಯಾನ್ ಆಗಿದ್ದೆ. ಹಾವುಗಳನ್ನು ರಕ್ಷಣೆ ಮಾಡ್ತಿದ್ದೆ. ಬೆಳಿಗ್ಗೆ ಎದ್ದರೆ ಮಕ್ಕಳಿಗೆ ಫಿಸಿಕಲ್ ಎಜುಕೇಷನ್ ಹೇಳ್ಕೊಡ್ತಿದ್ದೆ. ಆಮೇಲೆ ನಂದು ಇದ್ದಿದ್ದೆ ರಂಗಭೂಮಿ ಮತ್ತು ಜಾನಪದವನ್ನು ಹೇಳ್ಕೊಡೋದು. ಅಲ್ಲಿಂದ ಇಲ್ಲಿ ಬಂದ ಮೇಲೆ ಡೆಕ್ಕನ್ ಹೆರಾಲ್ಡ್ ಅನ್ನೋ ಒಂದು ಸಂಸ್ಥೆಯಲ್ಲಿ ನನ್ನ ಕೆಲಸ ಸಿಕ್ತು. ಡೆಕ್ಕನ್ ಹೆರಾಲ್ಡ್ ಅಂದ ತಕ್ಷಣ ಪ್ರೆಸ್ನಲ್ಲ, ಈ ಡೆಕ್ಕನ್ ಹೆರಾಲ್ಡ್ ನಡೆಸ್ತಿದ್ದಂತಹ ನ್ಯೂಸ್ ಪೇಪರ್ ಇನ್ ಎಜುಕೇಷನ್ ಅನ್ನೋ ಒಂದು ಕಾರ್ಯಕ್ರಮ NIE, ಇದರಡಿಯಲ್ಲಿ ಬೆಂಗಳೂರಿನ ಹಲವಾರು 100ಕ್ಕೂ ಹೆಚ್ಚು CBSE, ICSE ಶಾಲೆಗಳಲ್ಲಿ ಕೆಲಸ ಮಾಡಿದ್ದೆ. ಅಲ್ಲೆಲ್ಲ ಹೋಗಿ ರಂಗಭೂಮಿಯನ್ನು ಅಳವಡಿಸ್ಕೊಂಡು ಮಕ್ಕಳು ತಮ್ಮ ಕಮ್ಯುನಿಕೇಷನ್ ಸ್ಕಿಲ್, ಪ್ರೆಸೆಂಟೇಷನ್ ಸ್ಕಿಲ್ ಹೇಗೆ ಹೆಚ್ಚಿಸ್ಬೋದು, ಹೇಗೆ ಎನ್ಹ್ಯಾನ್ಸ್ ಮಾಡ್ಕೊಬೋದು ಅನ್ನೋದು ನಿಟ್ಟಿನಲ್ಲಿ ಕೆಲಸ. ಜಾನಪದವನ್ನು ಹೇಳ್ಕೊಡ್ತಾ ಇದ್ದೆ. ಆಗ ಶಾಲೆಯ ಮ್ಯಾನೇಜ್ಮೆಂಟ್ ಅವರು, ಸರ್ ಯಾಕೆ ನೀವು ನಮ್ಮ ಆ್ಯನ್ಯುವಲ್ ಡೇಗೆ, ಅಂದರೆ ಅವರ ವಾರ್ಷಿಕೋತ್ಸವಕ್ಕೆ ಜಾನಪದ ಕಲೆಗಳನ್ನು, ನಾಟಕಗಳನ್ನು, ಮೂಕಾಭಿನಯಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬಾರ್ದು ಅಂತ ಕೇಳಿದ್ರು. ಸೊ ಮೊದಲು ನಾನು ಫ್ಲಾರೆನ್ಸ್ ಸ್ಕೂಲ್, RT ನಗರ ಫ್ಲಾರೆನ್ಸ್ ಸ್ಕೂಲಲ್ಲಿ ಈ ಒಂದು ಆ್ಯನ್ಯುವಲ್ ಡೇಗೆ ನಾನು ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಕಂಸಾಳೆ, ನಾಟಕ, ಕರಗ, ಮೂಕಾಭಿನಯ ಇವನ್ನೆಲ್ಲ ಮಾಡಿದ್ವಿ. ಭಾಳ ಚೆನ್ನಾಗಿ ಕಲಿತರು ಮಕ್ಕಳು. ಅದ್ರ ನಂತರ ಅದೆಷ್ಟೋ CBSE, ICSE ಶಾಲೆಗಳಿಗೆ ನಾವು ಈ ಜಾನಪದವನ್ನು, ನಾಟಕಗಳನ್ನು ಹೇಳ್ಕೊಡುವಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ವಿ. ಭಾಳ ಚೆನ್ನಾಗಿ ಕಲಿತರು ಮಕ್ಕಳು. ಅವರ ಶಾಲೆ ಸಹ ಅದಕ್ಕೆ ಭಾಳ ಸಪೋರ್ಟ್ ಮಾಡ್ತು. ಏನು ಅಂತ ಹೇಳಿದ್ರೆ, ಆವತ್ತಿನ ವಾರ್ಷಿಕೋತ್ಸವದಲ್ಲೇ ಹೈಲೈಟ್ ಆಗೋ ಕಾರ್ಯಕ್ರಮಗಳೇ ಈ ಜಾನಪದ ಆಗಿತ್ತು. ಯಾಕಂದರೆ ತುಂಬ ಜನಕ್ಕೆ ಜಾನಪದ ಗೊತ್ತಿರಲಿಲ್ಲ. ಕಂಸಾಳೆ ಅಂದ್ರೇನು, ಡೊಳ್ಳು ಅಂದ್ರೇನು, ಪಟಾಕುಣಿತ ಅಂದ್ರೇನು, ಬೀದಿ ನಾಟಕ ಅಂದ್ರೇನು, ನಾಟಕ ಭಾಳ ಜನಕ್ಕೆ ಗೊತ್ತಿಲ್ಲ. ಆದರೆ ಮಕ್ಕಳು ಬಹಳ ಚೆನ್ನಾಗಿ ಕಲಿತು ಪರ್ಫಾರ್ಮ್ ಮಾಡಿ ನಮಗೂ ಹೆಸರು ಕೊಡ್ತಿದ್ರು. ಅವ್ರು ತುಂಬ ಒಳ್ಳೆ ಚೆನ್ನಾಗಿ ವೇಷ ಹಾಕ್ಕೊಂಡು, ಆ ಪರಿಕರಗಳ ಜೊತೆ ಡೊಳ್ಳು, ಕಂಸಾಳೆ, ವೀರಭದ್ರನ ವೇಷ ಹಾಕ್ಕೊಂಡು ಇವೆಲ್ಲ ಮಾಡಿಕೊಂಡು ಫೋಟೋಸ್ ಹೊಡ್ಕೊಂಡು ಅವರ ಸ್ಟೇಟಸ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಹಾಕ್ಕೊಂಡು ಸ್ಟಾಪ್. ನಂತರ ಅದು ಮುಂದಕ್ಕೆ ಹೋಗಲ್ಲ. ಯಾಕಂದರೆ CBSE IC system ಇರೋದೇ ಹಾಗೆ. ಅವ್ರಿಗಷ್ಟು ಸಿಲೆಬಸ್ ಟಫ್ ಇರುತ್ತೆ, ಪ್ರೆಷರ್ ಇರುತ್ತೆ, ಮಕ್ಕಳು ಮುಂದಕ್ಕೆ ತೊಗೊಂಡು ಹೋಗೋಕ್ಕಾಗಲ್ಲ. ಯಾವತ್ತೋ ಒಂದಿನ ಅವ್ರ ಕಾರಲ್ಲೋ ಬಸ್ಸಲ್ಲೋ ಹೋಗ್ಬೇಕಾದ್ರೆ ಎಲ್ಲೋ ಜಾತ್ರೆಯಲ್ಲೋ ಎಲ್ಲಾದರೂ ಕಂಸಾಳೆ ಡೊಳ್ಳು ಕುಣಿತ ನೋಡಿದಾಗ, ಆಹ್ ನಾನಿದು ಮಾಡಿದ್ದೆ ಅಂತ ಅವ್ರಿಗೊಂದು ಖುಷಿಯಾಗುತ್ತೆ. ಬಟ್ ಅಲ್ಲೇ ನಿಂತೋಗುತ್ತೆ. ಬಟ್ ಜಾನಪದದಲ್ಲಿ ಒಂದು ಸೊಲ್ಲಿದೆ, ಜಾನಪದ ನಿಂತ ನೀರಾಗಬಾರ್ದು, ಜಾನಪದ ಹರಿತಾನೇ ಇರಬೇಕು. ಹರಿತಾ ಹರಿತಾ ಭಾಳಷ್ಟು ಬದಲಾವಣೆಗಳಿಗೆ ಒಳಪಡುತ್ತೆ, ಬದಲಾವಣೆಗೊಳ್ಳುತ್ತೆ, ಬದಲಾವಣೆ ಮಾಡುತ್ತೆ. ಇದು ಜಾನಪದ ತಾಕತ್ತು. ಸೊ ಇದ್ರ ಬಗ್ಗೆ ನಾನು ನನ್ನ ಹೆಂಡತಿ ಯಶಸ್ವಿನಿ ಅಂತ, ಅವರು ಕ್ಲಾಸಿಕಲ್ ಡ್ಯಾನ್ಸರ್, ಅವರು ಅವ್ರ ಹತ್ರ ಈ ಚರ್ಚೆ ಮಾಡ್ತಿದ್ವಿ, ಏನಪ್ಪ ಇದು ಶಾಲೆಗಳು ಹೋಗಿ ಹೇಳ್ಕೊಡ್ತೀವಿ, ಅದು ಮುಂದುವರಿತಿಲ್ವಲ್ಲ ಅಂತ. ಆಗ ಅನಿಸಿದ್ದು, ಈ ಪ್ರೊಫೆಷನಲ್ ಕೋರ್ಸ್ ಇದೆಯಲ್ಲ, MBBS, engineering, MBA, CA, ಈ ಕೋರ್ಸ್ಗಳನ್ನ ಮಾಡಿದ ನಂತರ ವಿದ್ಯಾರ್ಥಿಗಳು ಅದರಲ್ಲೇ ಮುಂದುವರಿತಾರೆ, ಜೀವನ ಕಟ್ಕೊತಾರೆ, ಅವ್ರ ಹೊಟ್ಟೆ ಪಾಡೋದ್ರಲ್ಲೇ ಆಗುತ್ತೆ. ಯಾಕೆ ನಮ್ಮ ಜಾನಪದ ಕಲೆಗಳನ್ನು ಈ ಥರ ಪ್ರೊಫೆಷನಲ್ ಕೋರ್ಸಾಗಿ ಹೇಳ್ಕೊಡ್ಬಾರ್ದು, ಅದು ಸಹ ಸರ್ಕಾರಿ ಶಾಲೆ ಮಕ್ಕಳಿಗೆ? ಯಾಕೆಂದರೆ ಸರ್ಕಾರಿ ಶಾಲೆ ಮಕ್ಕಳು ಅದನ್ನು ಕಲಿತ್ರೆ ಅವ್ರ ಹೊಟ್ಟೆ ಪಾಡಾಗುತ್ತೆ. ಈಗ ನನಗೆ ನಾನೆಲ್ಲಾದ್ರೂ ಹೋಗಿ ಈ ಫೋಕ್ ಡ್ಯಾನ್ಸ್ನ ಹೇಳ್ಕೊಟ್ಟಾಗ ನಂಗೊಂದಷ್ಟು ಅಂತ ಗೌರವಧನ, ಹಾನರೇರಿಯಂ ಕೊಡ್ತಾರೆ. ಬಹಳಷ್ಟು ಬೇಡಿಕೆ ಇದೆ ಜಾನಪದಕ್ಕೆ, ಜಾನಪದ ಕಲೆಗಳಿಗೆ. ಸೊ ಈ ಸರ್ಕಾರಿ ಶಾಲೆ ಮಕ್ಕಳು ಇದನ್ನು ಕಲಿತಾಗ ಆ ನಿಟ್ಟಿನಲ್ಲಿ ಬೆಳೆದು ಅದರಲ್ಲೇ ಒಂದು ಜೀವನ ಕಟ್ಕೊಬೋದಲ್ಲ ಅಂತ ಅಂದ್ಕೊಂಡು ನನ್ನ ಸ್ನೇಹಿತ ಮಂಜುನಾಥ್ ಅಂತ ಹೇಳಿ, ಅವರು MS ಬಿಲ್ಡಿಂಗಲ್ಲಿ ಸೆಕ್ಷನ್ ಆಫೀಸರ್ ಕೆಲಸ ಮಾಡ್ತಿದ್ದಾರೆ. ಮೊದಲು ನಮ್ಮ ಮಾಧ್ಯಮ ಬೀದಿ ನಾಟಕ ತಂಡ ಜಯತೀರ್ಥ ಅವರ ಗರಡಿಯಲ್ಲೇ ನಾವೆಲ್ಲ ಒಟ್ಟಿಗೆ ನಾಟಕ ಮಾಡ್ತಿದ್ದವರು. ಬಹಳ ಒಳ್ಳೆ ನಾಟಕಕಾರರು, ಬರಹಗಾರರು, ವಿಮರ್ಶಕರು, ಅಷ್ಟೇ ಒಳ್ಳೆ ಮನುಷ್ಯ ಕೂಡ, ಬಹಳ ತಮಾಷೆ ಮನುಷ್ಯ, ಎಲ್ರಿಗೂ ಹೆಲ್ಪ್ ಮಾಡುವಂಥ ಮನಸ್ಸಿರುವಂಥ ಒಳ್ಳೆ ಮನುಷ್ಯ. ಅವ್ರನ್ನ ಕೇಳಿದೆ, ಮಂಜು ಈ ಥರ ಒಂದು ಯೋಜನೆ ಮಾಡಬೇಕು ಅಂತಿದ್ದೀವಿ, ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ, ಕೇಳಿಸ್ತಲ್ಲ, ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಕಂಸಾಳೆನ ಒಂದು ಸೆಮಿ ಕ್ಲಾಸಿಕಲ್ ಡ್ಯಾನ್ಸ್ ಮತ್ತು ಒಂದು ಬೀದಿ ನಾಟಕವನ್ನು ಹೇಳ್ಕೊಡ್ಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಕಂಸಾಳೆ ಕಲಿಯೋದ್ರಿಂದ ಮಕ್ಕಳ ಏಕಾಗ್ರತೆ ಹೆಚ್ಚುತ್ತೆ, ಅವರಲ್ಲಿ ಫೋಕಸ್ ಬೆಳೆಯುತ್ತೆ, ಒಬ್ರನ್ನೊಬ್ಬರು ನಂಬ್ತಾರೆ, ತನ್ನಂಬಿಕೆ ಬರುತ್ತೆ, ಧೈರ್ಯ ಬರುತ್ತೆ, ತಾಕತ್ತು ಬೆಳೆಯುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಸೋಲನ್ನು ಒಪ್ಕೊಳ್ಳದೆ ಇರುವಂತಹ ದೃಢವಾದ ಮನೋಭಾವ ಬೆಳೆಯುತ್ತೆ. ಇದೆಲ್ಲ ಕಂಸಾಳೆಯಿಂದ ಬರುತ್ತೆ. ಬೀದಿ ನಾಟಕ ಕಲಿಯೋದ್ರಿಂದಾಗಿ ನೀವೊಂದು ರೆಬಲ್ ಆಗ್ಬೋದು, ನಿಮ್ಮ ಮುಂದೆ ನಡೆಯುವಂತಹ ತಪ್ಪುಗಳನ್ನು ಎತ್ತಿ ಹೇಳುವ ಶಕ್ತಿ ನಿಮಗೆ ಸಿಗುತ್ತೆ. ಅದು ಯಾವ ಶಾಲೆಯಲ್ಲಿ ಕೆಲಸ ಮಾಡ್ತೀವೋ ಆ ಶಾಲೆ ಮಕ್ಕಳಿಗಾಗುವಂಥ ನೋವಾಗ್ಬೋದು, ಹಿಂಸೆ ಆಗ್ಬೋದು, ಆ ಲೊಕ್ಯಾಲಿಟಿಯಲ್ಲಿ ಆಗ್ತಿರುವಂತಹ ತಪ್ಪುಗಳಾಗ್ಬೋದು, ಇದನ್ನು ಕಟ್ಟಿ ಒಂದು ನಾಟಕ ಮಾಡೋದು. ಹಾಗೆ ಒಂದು semi classical dance. Semi classical ಏನಕ್ಕೆ ಅಂತ ಹೇಳಿದ್ರೆ, ಪಾಪ ಸರ್ಕಾರಿ ಶಾಲೆಯಲ್ಲಿ ಆ ಟೀಚರ್ಗಳು ಪಾಪ ಅವ್ರಿಗೆ ಏನು ಬರುತ್ತೋ ಅದನ್ನು ಹೇಳ್ಕೊಡ್ತಾರೆ. ಕೆಲವೊಮ್ಮೆ ಬಹಳ ಚೆನ್ನಾಗಿ ಹೇಳ್ಕೊಡೋ ಸಾಹಿತ್ಯಗಳು ಇವೆ. ಆದರೆ ತುಂಬ ಶಾಲೆಗಳು ಹೋದಾಗ ಯಾವುದೋ ಸಣ್ಣ ಪುಟ್ಟ ಹಾಡಿಗೆ ಒಂದು ಡ್ಯಾನ್ಸ್ ಮಾಡ್ತಾರೆ. ಅದು ಗೆಸ್ಟ್ ಬಂದಾಗ, ಅಲ್ಲಿ ಸರಸ್ವತಿ ಪೂಜೆ ಆದಾಗ, BO ಎಲ್ಲ ವಿಸಿಟ್ ಬಂದಾಗೆಲ್ಲ ಮಕ್ಕಳು ಏನೋ ಒಂದು ಮಾಡ್ತಾರೆ. ಅವ್ರಿಗೊಂದು ಚೆನ್ನಾಗಿರೋ ಒಂದು ಸೆಮಿ ಕ್ಲಾಸಿಕಲ್ ಡ್ಯಾನ್ಸ್ ಹೇಳ್ಕೊಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಕ್ಲಾಸಿಕಲ್ ಕಲೀಲಿಕ್ಕೆ ಅದೊಂದು ತಪಸ್ಸು, ಭಾಳ ಸಮಯ ತಗೊಳುತ್ತೆ. ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ 10 ದಿನಕ್ಕೆ.
ಪ್ರತಿ ಶಾಲೆಯಲ್ಲೂ 2 ಅವರ್, 2 ಗಂಟೆ 10 ದಿನಗಳಷ್ಟು, ಮೇ ಬಿ 8 ದಿನಗಳು ಮುಗಿಸೋ ಒಂದು ಪ್ರಯತ್ನ ನಾವು ಪಟ್ಟಿದ್ದೀವಿ, ಗೆದ್ದಿದ್ದೀವಿ ಕೂಡ. ಕಂಸಾಳೆ, ಒಂದು ಬೀದಿ ನಾಟಕ, ಒಂದು ಸೆಮಿ ಕ್ಲಾಸಿಕಲ್ ಡ್ಯಾನ್ಸ್ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಉಚಿತವಾಗಿ ಹೇಳ್ಕೊಡೋದು ನಾವು. ಸೊ ಈಗಾಗಲೇ ಪ್ರಾರಂಭ ಮಾಡಿ 2 ವರ್ಷ ಆಗಿದೆ. ಒಂದು 3 ಶಾಲೆಗಳಲ್ಲಿ ಇದನ್ನು ಅಳವಡಿಸಿದ್ವಿ. ಕಿತತ್ನೂರಿನ ಸರ್ಕಾರಿ ಶಾಲೆ, ಬಿದರಳ್ಳಿಯ ಸರ್ಕಾರಿ ಶಾಲೆ ಮತ್ತು ಕೊತ್ನೂರು ಸರ್ಕಾರಿ ಶಾಲೆ. ಈ 3 ಶಾಲೆಗಳಲ್ಲೂ ನಾಟಕ, ಬೀದಿ ನಾಟಕ, ಒಂದು ಸೆಮಿ ಕ್ಲಾಸಿಕಲ್ ಡ್ಯಾನ್ಸ್ ಮಾಡಿ ಬಂದಿದ್ದೀವಿ. ಈ ವರ್ಷ ತಿಂಗಳು ಒಂದು ನೆಲಬೆಳಕು ಕಾರ್ಯಕ್ರಮ. ನೋಡಿ, ನನ್ನ ಸ್ನೇಹಿತ ಸೂಚಿಸಿದ ಹೆಸರು ಮಂಜುನಾಥ್, ನೆಲಬೆಳಕು. ನಾನು ಹೇಳಿದ್ನಲ್ಲ, ನೆಲ ಬೆಳಕು, ನೆಲದಲ್ಲಿರೋ ಬೆಳಕು ನಮ್ಮ ಮಕ್ಕಳೇ ಸ್ವಾಮಿ, ಅದು ಅವರು ಬೆಳಗಬೇಕು ಅನ್ನೋದೇ ನಮ್ಮ ಆಶಯ. ಸೊ ಈ ಒಂದು ನೆಲಬೆಳಕು ಕಾರ್ಯಕ್ರಮ ಅಂತ ಹೆಸರು ಕೊಟ್ಟಿದ್ದೆ ಮಂಜುನಾಥ್. ಈ ಪೂರ್ತಿ ಬ್ಯಾನರ್ ಡಿಸೈನ್ ಮಾಡಿಕೊಟ್ಟಿದ್ದೆ ಅವರು. ಶೂನ್ಯ ಅರ್ಪಿಸುವ ನೆಲಬೆಳಕು ಕಾರ್ಯಕ್ರಮ, ಸರ್ಕಾರಿ ಶಾಲಾ ಮಕ್ಕಳ ಕಲಾಭಿವ್ಯಕ್ತಿಯ ವೇದಿಕೆ, ಬಹಳ ಸೊಗಸಾಗಿ ಮಾಡಿಕೊಟ್ಟಿದೆ, ಅರ್ಥಪೂರ್ಣವಾಗಿದೆ. ಅವರಿಗೆ ಅನಂತ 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 ಅಭಿನಂದನೆಗಳು. ಸೊ ನಿಮಗೂ ಅಷ್ಟೇ, ನಿಮ್ಮ ಶಾಲೆಯ ಅಥವಾ ನಿಮ್ಮ ಮನೆಯ ಲೊಕ್ಯಾಲಿಟಿಲಿರುವಂಥ ಸರ್ಕಾರಿ ಶಾಲೆ ಆಗಿದ್ದರೆ ಅವ್ರ ಹತ್ರ ಮಾತಾಡಿ, ನಾನು ನನ್ನ ಟೀಮ್ ಬಂದು ಈ ನೆಲಬೆಳಕು ಕಾರ್ಯಕ್ರಮನ ಉಚಿತವಾಗಿ ಮಾಡಿಕೊಡ್ತೀವಿ. 8 ದಿನ ನಮಗೆ ಮಿನಿಮಮ್ ಬೇಕು. 2 ಗಂಟೆಗಳ ಕಾಲಾವಕಾಶ ಕೊಡಬೇಕು ಶಾಲೆಯವರು. ಮತ್ತು ಇದಕ್ಕೆ ಯಾವುದೇ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಆಗಲಿ, ಬೇರೆ ಹೊರಗಡೆಯಿಂದ ಯಾರೂ ಗೆಸ್ಟ್ ಬರೋ ಅವಶ್ಯಕತೆ ಇಲ್ಲ. ಶಾಲೆಯ HM, ಅಲ್ಲಿನ ಸಿಬ್ಬಂದಿಗಳು, ಮೇ ಬಿ ಪಂಚಾಯತಲ್ಲಿರುವಂತಹ ಕೆಲವು ಸಿಬ್ಬಂದಿಗಳು, ಮತ್ತು ಆದರೆ ಈ ಮಕ್ಕಳ ಪ್ಯಾರೆಂಟ್ಸ್ ಇದ್ದರೆ ಸಾಕು, ಅವ್ರ ಮುಂದೆ ಈ ಒಂದು ಕಾರ್ಯಕ್ರಮನ ನಾವು ಮಾಡಿಸ್ಕೊಡ್ತೀವಿ. ನಿಮ್ಮೆಲ್ಲರ ಸಹಕಾರ, ಸಹಯೋಗ, ಆಶೀರ್ವಾದ ಇರಲಿ ಅಂತ ಹೇಳ್ತಾ ಬೀಳ್ಕೊಡುಗೆ. ಧನ್ಯವಾದ.
ಏಳು ಮನೆಗಳಲ್ಲಿ ತಪ್ಪು ನಾಟ್ಯವಾಡುವ ಅಪ್ಪಾಜಿ ಮುತ್ತು ಮಾದಪ್ಪನ ಪಾದಕ್ಕೆ 1 ಸಾರಿ, 2 ಸಾರಿ, 3 ಸಾರಿ ಉಗೇಂದ್ರಪ್ಪೋ.
ಗುರು ಜಯಚಿತ್ರ ಪಾದಕ್ಕೆ ಮೂರ್ತಿ ಉಗೇಂದ್ರಪ್ಪ. ಜಯ ಮಾದಪ್ಪ ಕಲಾ ತಂಡಕ್ಕೆ ಮೂರ್ತಿ ಉಗೇಂದ್ರಪ್ಪ. ತಾನೇನ ತಂದೆ ನಾನು ತಾನೇನ ತಾನೇನ ಕೊಡಗು ಅಲ್ಲ ರಾಜ್ಯವೇ ಯಾವ ಚಂದರ ಕಟ್ಟಡ ತಾನೇನ ತಾನೇನ ಕೊಡಗಿನಂತ ಕೆರೆಯ ಪಟ್ಟಣ ದಾಂಡಿನಲ್ಲಿ ಕೊಡಗಿನ ವಿರಾಜುವ ತಾನೇನ ತಾನೇನ ಕೊಡಗಿನ ವಿರಾಜುವ ಸುತ ವಿರಾಜುವರಸು ಮಾನ್ಯ ಮೇಲ ಪತಿಯ ತೆಗೆದನ ತಾನೇನ ತಾನೇನ ಆನೆ ಮೇಲ ಪತಿಯ ತೆಗೆದನ ದೊರೆಯು ಆನೆಗೆ ಕಾರ ಮಾಡಿದ ತಾನೇನ ದೂರ ದೂರ ಆನೆಗೆ ಕಾರ ಮಾಡಿದನು ನೀಯ ದೊರೆಯು ಮಜ್ಜನ ಶಿವರಿಗೆ ಬಂದನಲ್ಲ ತಾನೇನ ತಾನೇನ ಮಜ್ಜನ ಶಿವರಿಗೆ ಬಂದನಲ್ಲ ನೀಯ ದೊರೆಯು ಅನ್ನ ಜಲಕ ಬೇಗ ಮಾಡಿ ಚ ಚ ಚ ಚ ಚ ಚ ಚ. ಬೇಗ ಮಾಡಿದೆ ಲಿಂಗ ಪೂಜೆ ಬೇಗ ಮಾಡಿದ ತಾನೇನ ತಾನೇನ ಲಿಂಗ ಪೂಜೆ ಬೇಗ ಮಾಡುವಾಗ ನೀಯ ದೊರೆಗೆ ಮುದ್ದು ದೊರಕಿತು.
ನನ್ನ ತಾನೆನ ದೊರಕಿ ದೊರಕಿ ಸ್ವಾಮಿ ಏರಿದ. ನನ್ನ ತಾನೆನ ನನ್ನ ತಾನೆನ ಸ್ವಾಮಿ ಏರಿದ ಈಗ ತರಗೆ ತಾರೆ ಭರತ ವೃಕ್ಷವೇರಿದ. ನನ್ನ ತಾನೆನ ನನ್ನ ತಾನೆನ ತಾರೆ ಭರತ ವೃಕ್ಷವೇರಿದ. ಸೀಮೆಯಲ್ಲಡಾಗಿ ಹೋಯ್ತಲ್ಲ. ನನ್ನ ತಾನೆನ ನನ್ನ ತಾನೆನ ಸೀಮೆಯಲ್ಲಡಾಗಿ ಹೋಯ್ತಲ್ಲ. ಈಗ ದೊರಕೆ ಸಾಧ್ಯವೇ ನನ್ನ ತಾನೆನ.